ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ, ಬೇಬಿ ನೋಡಕ ಅವ್ರ ಅತ್ತಿ ಬಂದರು. ಬೇಬಿನೂ ಹೆಂಗೆ ರೆಡಿ ಆಕತೈತಿ ನೋಡ್ರಿ. ಇದ ಬಾಯ್ ಬೇಬಿ ಐತಿ ನಮ್ಮ ಸಿಸ್ಟರ್ದ. ನೋಡ್ರಿ, ಇದಕ್ಕೆ ಟೆನ್ ಡೇಸ್ ಆಗೈತಿ. ಹೆಂಗೆ ಕಾಣಕತೈತಿ ಅಂತ ಹೇಳಿ. ಇದನ್ನ ನೋಡೋ ಸಂಬಂಧ ಅವ್ರ ಅತ್ತಿ ಊರಿಂದ ಬಂದರು. ಹಿಂಗೆ ನೋಡ್ರಿ, ಸಣ್ಣ ನೋಡೋ ಸಣ್ಣ ಹುಡುಗರ್ನ ನೋಡೋದಂದ್ರೆ ಒಂಥರ ಖುಷಿ ಇದ್ದಂಗೆ. ಯಾವಾಗ ನೋಡ್ಲಿ ಅಂತ ಹೇಳಿ ಅವರು ಭಾಳ ವೇಟ್ ಮಾಡತ್ತಿದ್ರು. ಅವ್ರಿಗೆ ಬರೋದಾಗಿರ್ಲಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಲೇಟ್ ಆತು ಬರಕ. ಎಕ್ಸೈಟ್ಮೆಂಟ್ದಾಗ ನೋಡಕ್ಕೆ ಬಂದಾರ ನೋಡ್ರಿ. ಇವಂಗ ಇವ್ರೊಬ್ರ ಅತ್ತಿ ಅದಾರು ನೋಡ್ರಿ. ನಿಮ್ಮ ಕಡೆ ಎಲ್ಲ ಅತ್ತಿಗಳಿಗೆ ಏನೇನು ಅಂತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತೂ ಗಂಡನ ಅಕ್ಕ ಅಥವಾ ತಂಗಿ ಇದ್ರ ಅವ್ರಿಗೆ ನಮ್ಮ ಬೇಬಿಗಳ ಅತ್ತಿ ಅಂತಲೇ ಹೇಳಿ ಕರೀತಾರು. ಇಷ್ಟು ಹೇಳ್ಕೊತ ನನ್ನ ಇದು ಸ್ಮಾಲ್ ವ್ಲಾಗ್ ಐತಿ, ಮಿನಿ ವ್ಲಾಗ್ ಇದ್ದಂಗೆ. ಇಷ್ಟು ಹೇಳ್ಕೊತ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. Thank you for watching. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮುಂದಿನ ಚಾನಲ್ದಾಗ ಸಿಗುನು.